ನಾಗೇಂದ್ರ ಪ್ರಸಾದ್ ಅವರೇ, ನಿಮ್ಮ ಕುಮಾರಸ್ವಾಮಿ ಅವರ ಪಾತ್ರ ಕೂಡ ಬಹಳ ದೊಡ್ಡದಿದೆ. ಯಾಕಂದರೆ ಇಲ್ಲಿ BJP ನಾಯಕರು ಕರ್ಕ ಬಂದರು ಅಂತ ಹೇಳೋದಕ್ಕಿಂತ ಕುಮಾರಸ್ವಾಮಿಯವರ ಪಾತ್ರನೇ ಬಹಳ ದೊಡ್ಡದಿದೆ. ಯಾಕಂದರೆ ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದಾರೆ, ಒಂದು ಸ್ಟೆಪ್ ದಾಟಿದ್ದಾರೆ. NDA ಜೊತೆಗೆ ಸೇರಿಕೊಂಡದಕ್ಕೆ ಮತ್ತು ಇಲ್ಲಿ ಪಕ್ಷ ಸಂಘಟನೆ ಮುಂದಿನ ಲೋಕಸಭೆ ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ಗಳನ್ನು ಗೆಲ್ಲುವ ಮೂಲಕವಾಗಿ ಗೆಲ್ಲೋದಕ್ಕೆ ಅದಕ್ಕೆ ಬೇಕಾದಂತಹ ಪರಿಕರಗಳು ಅದನ್ನು ತಯಾರಿ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಒಂದಷ್ಟು ತಯಾರಿ ಈಗ ನಡೆದಿದೆ ಅಂತ ಕಾಣಿಸ್ತಾ ಇದೆ.
ನೋಡಿ, ಕಳೆದ ಬಾರಿ ನಾವು BJP ಜೊತೆ ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಅನಿವಾರ್ಯತೆ ಇತ್ತು ನಮಗೆ. ಯಾವ ಜಾತ್ಯತೀತ ತತ್ವಗಳನ್ನ ಇಟ್ಕೊಂಡಿದ್ದವರು ಅಂತೇಳಿ ಅವ್ರ ಜೊತೆ ಹೋದಾಗ ನಮ್ಗೆ ಅವತ್ತು ನಡೆದಾರಿಲಿ ಇವರು ಕತ್ಕೊಯ್ದಿದ್ದು ಜನಸಾಮಾನ್ಯರೆಲ್ಲ ನೋಡಿದ್ದಾರೆ. ತದನಂತರ ನಾವು BJPಯವ್ರ ಜೊತೆ ಹೋದಾಗ ಇದೊಂದು ಪಾಯಿಂಟ್ ಮುಖ್ಯವಾಗಿ ಬರುತ್ತೆ. BJPಯವ್ರ ಜೊತೆ ನಾವು ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಅನೇಕ ಜನ ಹೇಳ್ತಿರ್ತಾರೆ, ತತ್ವ ಸಿದ್ಧ ಹಿರಿಯರು ಕೂಡ ವಿಶ್ಲೇಷಕರು ಒಂದು ಮಾತನ್ನು ಹೇಳ್ತಾ ಇದ್ರು, ನಾವು ಬಂದಿರೋದು ರಾಜಕಾರಣಕ್ಕೆ ರಾಜಕೀಯ ಮಾಡೋದಕ್ಕೆ, ಸನ್ಯಾಸತ್ವ ತಗೊಳಕ್ಕಲ್ಲ, ನಾವು ಹೇಗಾದ್ರೂ ಮಾಡಿ ಅಧಿಕಾರವನ್ನು ತಗೊಂಡಿದ್ದೀವಿ ಅನ್ನೋ ವಿಚಾರ ಬದಿಗಿಟ್ರೆ ನಾವು ಅಧಿಕಾರ ತಗೊಂಡಂತ ಸಂದರ್ಭದಲ್ಲಿ ಯಾವ ರೀತಿ ಜನಕ್ಕೆ ಸರ್ಕಾರ ಕೊಟ್ಟಿದ್ದೀವಿ ಅಂತಕ್ಕಂಥದ್ದು ಇಂಪಾರ್ಟೆಂಟು. ಶ್ರೀಮಾನ್ ದೇವೇಗೌಡರು ಅನೇಕ ಪಕ್ಷಗಳನ್ನು ಜೊತೆಲಿ ಸೇರಿಸ್ಕೊಂಡು ಸಮ್ಮಿಶ್ರವಾಗಿ ಕೇಂದ್ರದಲ್ಲಿ ಸರ್ಕಾರ ಮಾಡಿ 10 ತಿಂಗಳು ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪದೇ ಪದೇ ನೆನೆಸ್ಕೋತಾರೆ ದೇವೇಗೌಡರ ಕಾಲದಲ್ಲಿ ಆಗಿರ್ತಕ್ಕಂಥ ಶಾಶ್ವತ ಯೋಜನೆಗಳ ಬಗ್ಗೆ. ಸನ್ಮಾನ್ಯ ಕುಮಾರಸ್ವಾಮಿ ಇದೇ ಕಾಂಗ್ರೆಸ್ ಅವ್ರ ಜೊತೆ ಕೆಲಸ ಮಾಡಿದ್ರು, ಅವತ್ತು ಎಂತೆಂಥ ಕೆಲಸಗಳನ್ನು ಸಾರ
ಎಸ್, ಈಗ jagadishshetter ಅವರ ಬರುವಿಕೆಯಲ್ಲಿ ಬಟ್ ಎಲ್ಲೂ ಕೂಡ ಕುಮಾರಸ್ವಾಮಿ ಎದುರುಗಡೆ ಎಲ್ಲೂ ತೋರಿಸ್ಕೊಂಡಿಲ್ಲ.
ಬಂದೆ ಸರ್, ಬಂದೆ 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 ಒಂದು ನಿಮಿಷ. ಏನಕ್ಕೆ ನಾನು ಈ ಮಾತನ್ನು ಹೇಳಿದೆ ಅಂತಂದ್ರೆ, ಈ jagadishshetter ಅವರು ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕರು.
ಹಾ,
ಅವ್ರನ್ನ ಕಾಂಗ್ರೆಸ್ ವಕ್ತಾರ ಗೋಪಾಲ್ ಕೃಷ್ಣ ಅವರು ಒಂದು ಮಾತು ಹೇಳ್ತಿದ್ರು, 4 ಜನ ಕಾರ್ಪೊರೇಟರ್, ಅವರು ಮಾಜಿ ಮುಖ್ಯಮಂತ್ರಿ ಅವರು. ದಯಮಾಡಿ ನೀವು ಕಾಂಗ್ರೆಸ್ ಭಾಗದಲ್ಲಿ ಅವ್ರ ಶಕ್ತಿ ಏನು ಅನ್ನೋದು ಅವ್ರಿಗೆ ಗೊತ್ತು. ಅವ್ರು ಕಾಂಗ್ರೆಸ್ಗೆ ಹೋಗಿದ್ದಕ್ಕೆ ಅವ್ರ ಪರಿಸ್ಥಿತಿ ಹಾಗಾಯ್ತು. ಅವ್ರೇನಾದ್ರೂ BJPಲಿ ಇದ್ದಿದ್ರೆ ಅದಕ್ಕೆ 100ರಷ್ಟು ಶಕ್ತಿ ಅವ್ರಿಗಿದೆ ಅಂತಕ್ಕಂಥದ್ದು ಸಾಬೀತಾಗಿದೆ. ಇವತ್ತು ಬೆಳಿಗ್ಗೆ ಅವ್ರ ಮಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, 10 ತಿಂಗಳಿಂದ ನಾವೆಲ್ಲೋದ್ರೂ ಕೂಡ ಕಾರ್ಯಕರ್ತರು ದಯವಿಟ್ಟು ತಂದೆಯವ್ರನ್ನ ನೀವು ಕರ್ಕೊಂಬನ್ನಿ BJPಗೆ, ಅಲ್ಲಿ ಅವ್ರ ಸ್ಥಾನಮಾನ ಇಲ್ಲ, ಒಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನ ಯಾಕೆ ಈ ರೀತಿ ಬಿಡ್ತಾರೆ ಅಂತ ಹೇಳಿ. ಮತ್ತೆ ಅವ್ರು ಇನ್ನೂ ಒಂದು ಮಾತು ಹೇಳಿದ್ರು, 35,000 ಓಟ್ಗಳಿಂದ ಸೋತವ್ರಿಗೆ ಶಕ್ತಿ ಇಲ್ಲ ಅಂತ ಹೇಳಿ. ಒಂದನ್ನು ಕೇಳ್ತೀನಿ, ಶಕ್ತಿ ಇಲ್ದಿದ್ದವ್ರನ್ನ ಯಾಕೆ ಕರ್ಕೊಂಡ್ರಿ? ಎರಡನೇದು, ನಿಮ್ಮ ನಾಯಕರು ಸ್ವತಂತ್ರ ಬಂದ ನಂತರ ಭಾರತದಲ್ಲಿ 45 ವರ್ಷಗಳ ಕಾಲ ಏನ್ ನೀವು ಸರ್ಕಾರವನ್ನು ನಡೆಸಿದ್ರಿ, ಅನೇಕ ಜನ ನಾಯಕರುಗಳು ಲಕ್ಷಗಟ್ಟಲೆ ಓಟ್ಗಳಿಂದ ಸೋತರು, ಅವರೆಲ್ಲ ಕೆಲ್ಸಕ್ಕೆ ಬಾರ್ದವ್ರು. ಹಾಗಾದ್ರೆ
ಹಾಗಲ್ಲ, ನಾ ಈಗ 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 ಕಣ್ಣು ಮುಂದೆ ಇರುವಂತ ಪರಿಸ್ಥಿತಿ ಸ್ವಾಮಿ.
ಇವರು ನಾನು ಹೇಳ್ತಿರೋದು ಇದು jagadishshetter ಅನ್ವಯಿಸೋದಾದ್ರೆ ನಿಮ್ಮ ನಾಯಕರುಗಳೆಲ್ಲ ಸೋತಿರ್ತಕ್ಕಂಥ ಮಹಾನ್
ಈಗ ಒಬ್ಬ CM ಆಗಿ, ಒಬ್ಬ ಮುಖ್ಯಮಂತ್ರಿಯಾಗಿ ಈಗ
ಅಲ್ಲ,
ನಾಯಕರುಗಳಿಗೆಲ್ಲ ಅನ್ವಯಿಸಬೇಕಲ್ಲ.
ಬಹಳ ಬಹಳ ಹಿಂದೆ ಹೋಗಕ್
ಗೋಪಾಲ್ ಕೃಷ್ಣ
ನಾನು ನಿಮ್ಮ ಮಹಾನ್ ನಾಯಕರುಗಳೆಲ್ಲ ನಾನು
ಹೋಗ್ಬೇಡಿ, ಬಹಳ ಹಿಂದೆ ಈಗ
ಅವರೇ, ನಾಗೇಂದ್ರ ಪ್ರಸಾದ್ ಅವರು ಹೇಳ್ತಾ ಇರೋದೇನು ಅಂದ್ರೆ, ಇಲೆಕ್ಷನ್, ಒಂದ್ ನಿಮಿಷ, ಇಲೆಕ್ಷನ್ ಅಂದ ಮೇಲೆ ಅದು ಯಾವುದೇ ಆಗ್ಲಿ, 9 ತಿಂಗಳಾಗ್ಲಿ 3 ತಿಂಗಳಾಗ್ಲಿ, ಇಲೆಕ್ಷನ್ ಅಂದ ಮೇಲೆ ಒಂದ್ಸಲ ವೋಟ್ ಕಮ್ಮಿ ಬರುತ್ತೆ, ಒಂದ್ಸಲ ಜಾಸ್ತಿ ಬರುತ್ತೆ, ಹೇಳಕ್ಕಾಗಲ್ಲ.
ಬಹಳ ಹಿಂದೆ ಹೋಗ್ಬೇಡಿ, ಬರೀ 9 ತಿಂಗಳಿಂದ.
ಮಹಾನ್
ಅದನ್ನೇ ಹೇಳ್ತಾ ಇದ್ದಾರೆ.
ಅವರು. ನಿಮ್ಮ ಪಕ್ಷದಲ್ಲೂ ಕೂಡ ಆಗಿದೆ, ಅವ್ರ ಪಕ್ಷದಲ್ಲೂ ಕೂಡ ಆಗಿದೆ ಅನ್ನೋದು ಅವ್ರು ಹೇಳ್ತಾ ಇರುವಂಥದ್ದು.
ಸೋತಿದ್ದಾರೆ. ಮತ್ತೆ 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 ತಾವು ಹೇಳ್ತಿರೋದು ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ಬಗ್ಗೆ ತಾವು ಮಾತಾಡಿದ್ರಿ.
ಹೇಳಿ.
ಕಳೆದ ಬಾರಿ ನಾವು ಯಾಕೆ ಸಮ್ಮಿಶ್ರ ಸರ್ಕಾರ ಅನ್ನೋ ವಿಷಯ ಎತ್ತಿದೆ ಅಂತಂದ್ರೆ, ಆಗಿನ ಕಾಲದಲ್ಲಿ ನಡೆದಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳ ಜೊತೆ ಜನಗಳು ಕೂಡ ಒಂದು ಖುಷಿ ಪಟ್ಟಿದ್ರು. ಸಾರಾಯಿ ನಿಷೇಧ ಮಾಡಿರ್ಬೋದು ಅಥವಾ ಲಾಟ್ರಿ ನಿಷೇಧ ಮಾಡಿದ್ರು, 25,000 ಕೋಟಿ ರೈತರ ಸಾಲ ಮನ್ನಾ, ಈ ರೀತಿ ಅನೇಕ ವಿಚಾರಗಳಲ್ಲಿ ಜನಗಳ ಮನಸ್ಸಲ್ಲಿ ಅವತ್ತು ಆ ಸಮ್ಮಿಶ್ರ ಸರ್ಕಾರದ ಬಗ್ಗೆ ಒಂದು ಗಮನ ಇದ್ದಿದ್ದಕ್ಕೆ ಅವತ್ತು ಕೂಡ ಶ್ರೀಮಾನ್ ದೇವೇಗೌಡರ ಒಂದು ಆದೇಶ ಇರಲಿಲ್ಲ. ನಾವು ಆದರೂ ಕೂಡ ಅವರ ಆದೇಶ ಮೀರಿ ನಾವು ಕೆಲಸ ಮಾಡಿದ್ವಿ, ಆದರೂ ಒಳ್ಳೆ ಕೆಲಸ ಮಾಡಿದ್ವಿ. ಇವತ್ತು ಜನಗಳು ಯಾವ ಕಡೆ ಇದ್ದಾರೆ ಅಂತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರಿಗೂ ಕೂಡ ಮನವರಿಕೆ ಆಗಿರೋದ್ರಿಂದ ಜನಕ್ಕೆ ನಾವು ಸೇವೆ ಮಾಡಬೇಕು ಅಂತಂದ್ರೆ ಜನಗಳು ಬಯಸ್ತಕ್ಕಂಥ ಒಂದು ತೀರ್ಮಾನಗಳನ್ನು ನಾವು ತಗೋಬೇಕಾಗುತ್ತೆ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಈ ದೇಶ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಸಾರ್ವಜನಿಕವಾಗಿ ಯುವ ಪೀಳಿಗೆ ಕೂಡ ಹೇಳ್ತಾರೆ.
ಅಲ್ಲ, ನನಗೆ jagadishshetter ವಿಚಾರಕ್ಕೆ ಬಿಟ್ಟು.
ಒಂದು ನಿಮಿಷ ಬಂದು ಅಲ್ಲಿಗೆ ಬಂದೆ ಬಂದ್ ಆಗಿರೋದ್ರಿಂದ ಇವತ್ತು ನಾವು ಆ ತೀರ್ಮಾನ ತಗೊಂಡ್ವಿ.
ಹಾ ಹಾ
ತಗೊಂಡಂತ ಸಂದರ್ಭದಲ್ಲಿ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಂತ ಕುಮಾರಣ್ಣ ಅವರಾಗಿರ್ಬೋದು, ಸನ್ಮಾನ್ಯ ದೇವೇಗೌಡರು, ಈಗ ಮನಸ್ಪೂರ್ವಕವಾಗಿ ನಾವು ಪಕ್ಷದ ಜೊತೆ ಸೇರ್ಕೊಂಡಿದ್ದೀವಿ. ಇವತ್ತು ನಮ್ಮ ಗುರಿ ಇರ್ತಕ್ಕಂಥದ್ದು ಈ ದೇಶವನ್ನು ಕಟ್ಟಬೇಕು ಅಂತಕ್ಕಂಥದ್ದು. ದೇಶವನ್ನು ಕಟ್ಟಬೇಕು ಅಂತಂದ್ರೆ ಈ ಪಕ್ಷಗಳಲ್ಲಿ ದುಡಿದಿರ್ತಕ್ಕಂಥ ಅನೇಕ ಜನ ಮಹನೀಯರಿದ್ದಾರೆ. ಇವತ್ತು ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಒಂದು ಮಾತನ್ನು ಹೇಳ್ತಾರೆ, ನಾನು ಇಷ್ಟೊಂದು ಇವರು ಈ ರೀತಿ ನಮಗೆ ಕೈ ಕೊಟ್ಬಿಟ್ಟು ಹೋಗ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ. ಹಾಗಾದ್ರೆ ನೀವು ಕೈ ಕೊಟ್ಬಿಟ್ಟು ಹೋದ್ರಲ್ಲ ಅವತ್ತು ನಾವೆಷ್ಟು ವೇದನೆ ಪಟ್ಟಿರ್ಬೇಕು. ನಿಮ್ಮನ್ನು ಕರ್ಕೊಂಬಂದು ಮಿನಿಸ್ಟರ್ ಮಾಡಿದ್ವಲ್ಲ ನೀವೆಲ್ಲ ಇದ್ದವ್ರನ್ನ, ಹಾಗಾದ್ರೆ ನಿಮ್ಗೆ ನಮ್ಗೆ ಅವತ್ತು ನಮ್ಮ ನೋವು ನಿಮ್ಗೆ ಗೊತ್ತಿರ್ಲಿಲ್ವಾ? ಇಂಥವೆಲ್ಲ ಕೂಡ ಮಾಡಿ ತಿನ್ನೋ ಮಾರಾಯ ಅಂತಕ್ಕಂಥ ಏನೊಂದು ಗಾದೆ ಇದೆ, ಇವ್ರಿಗೆಲ್ಲ ಕೂಡ ಇವತ್ತು ಮನವರಿಕೆ ಆಗಿದೆ. ಇನ್ನ ನನ್ನ ಪ್ರಕಾರ 4-5 ದಿನಗಳಲ್ಲಿ ಇನ್ನೂ ಒಂದು 3-4 ಜನ ಸೇರ್ಪಡೆ ಆಗ್ತಕ್ಕಂಥ ದೊಡ್ಡ ಮಹಾನ್ ನಾಯಕರುಗಳು ಸೇರ್ಪಡೆ ಆಗ್ತಕ್ಕಂಥದಕ್ಕೆಲ್ಲ ಕಾರ್ಯರೂಪವನ್ನು ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸನ್ಮಾನ್ಯ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರ ಸಂಪೂರ್ಣ ಸಹಕಾರ ಇರುತ್ತೆ. ನಮ್ಮ ಗುರಿ ಇರ್ತಕ್ಕಂಥದ್ದು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರಗಳ ಗುರಿ ಇರೋದ್ರಿಂದ ನಾವು ಪೂರ್ವಭಾವಿಯಾಗಿ ಮನಸ್ಪೂರ್ವಕವಾಗಿ ಒಂದಾಗಿದ್ದೀವಿ.
Okay, done. Okay,
ಮನಸ್ಪೂರ್ವಕವಾಗಿ ಕಟ್ಟ ಕಡೆಯ ಕಾರ್ಯಕರ್ತನ ತನಕ ಜೊತೆಲಿ ಸೇರಿ ನಾವು ಈ ಪಕ್ಷವನ್ನ ಕಟ್ತೀವಿ, ದೇಶವನ್ನ ಕಟ್ತೀವಿ ಅಂತಕ್ಕಂಥದ್ದು ಸ್ಪಷ್ಟ.
right, okay, okay.